ನನಗೆ ಕಮೆಂಟ್ ಬಾಕ್ಸಲ್ಲಿ ಕೆಲವರು ಕ್ವಶನ್ಸ್ಗಳನ್ನು ಕೇಳಿದಿರ, ಗೊಬ್ಬರ ಹಾಕೋದ್ರಿಂದ ಪೆರಿಕ್ಯುಲೇರಿಯಾ ಡಿಸೀಸು ಸ್ಪ್ರೆಡ್ ಆಗುತ್ತಾ? ಆ್ಯಕ್ಚುಲಿ ಡಿಸೀಸ್ಗಳು ಯಾವ ಥರ ಸ್ಪ್ರೆಡ್ ಆಗುತ್ತೆ ಅಂದರೆ ಫಂಗಸ್ಗಳಿಂದ ಸ್ಪ್ರೆಡ್ ಆಗೋದು. ಆ್ಯಂಡ್ ಅಗೈನ್ ಇನ್ನೊಂದು ಚಾನ್ಸಸ್ ಏನಂದರೆ ಡೈರೆಕ್ಟಾಗಿ ನಮಗೆ ಗೊಬ್ಬರ ಹಾಕೋದ್ರಿಂದ ಫಂಗಸ್ಗಳು ಸ್ಪ್ರೆಡ್ ಆಗೋದಿಲ್ಲ. ಬಟ್ ಏನಕ್ಕೆ ಸ್ಪ್ರೆಡ್ ಆಗುತ್ತೆ ಅಂತಂದರೆ ನಾವು ನೈಟ್ರೋಜನ್ ಕಂಟೆಂಟ್ ಜಾಸ್ತಿ ಕೊಟ್ಟಾಗ ಈ ಎಲೆಗಳೇನಿದ್ದಾವೆ, ಎಲೆಗಳಾಗಲಿ ಈ ಸ್ಟೆಮ್ ಆಗಲಿ, ಇದೆಲ್ಲ ಏನಾಗುತ್ತೆ ಅಂದರೆ ಸಾಫ್ಟ್ ಆಗುತ್ತೆ. ಸ್ವಲ್ಪ ಸಾಫ್ಟ್ ಅಂತ ಅಂದರೆ ಫಂಗಸ್ಗಳಿಗೆ ಈಸಿಯಾಗಿ ಎಂಟ್ರಾಗಿ ವರ್ಕ್ ಅವಕ್ಕೆ ಬೇಕಾದಂಗೆ ಮನೆಗಳು ಕಟ್ಕೊಳೋದಕ್ಕೆ ಈಸಿ ಆಗುತ್ತೆ ಅದು ಯಾವಾಗ ನೈಟ್ರೋಜನ್ ಕಂಟೆಂಟ್ ಜಾಸ್ತಿ ಇದ್ದಾಗ. ಸೊ ಅದು ಡೈರೆಕ್ಟ್ಲಿ ಆಗದಿದ್ರು ಇಂಡೈರೆಕ್ಟಿಂದ ಅದು ವರ್ಕ್ ಆಗೇ ಆಗುತ್ತೆ, ಅದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಾನು ಏನು ಹೇಳ್ತಿದ್ದೀನಿ ನಿಮಗಂತಂದರೆ, if in case ನಾವು ಇವಾಗ ಬರೀ ಔಷಧಿಗಳನ್ನು ಸ್ಪ್ರೇ ಮಾಡ್ತಾಯಿದ್ದೀವಿ ಅಂದರೆ ಬೆಳವಣಿಗೆ ಕುಂಠಿತ ಆಗ್ಬಿಡುತ್ತೆ. ಸೊ ಸ್ವಲ್ಪ ಧೈರ್ಯ ಮಾಡಿಕೊಂಡು ಸ್ಪ್ರೇ ಮಾಡುವಾಗ ಮೈಕ್ರೋನ್ಯೂಟ್ರಿಯೆಂಟ್ಸು ಹಾಗೆ ನೈಟ್ರೋಜನ್ನು ಮತ್ತು ಪೊಟ್ಯಾಶು ಎಲ್ಲದನ್ನೂ ಕೂಡ ನೀವು ಒಂದು ಬ್ಯಾಲೆನ್ಸ್ಡ್ ಅಂತ ಕರಿತೀವಿ ನಾವು. ಯಾವತ್ತೂ ಕೂಡ ಒಂದನ್ನೇ ಜಾಸ್ತಿ ಮಾಡಬೇಕು, ಒಂದನ್ನು ಕಡಿಮೆ ಮಾಡಬೇಕು ಅಂತಲ್ಲ. ನೋಡ್ತಾ ಇರ್ಬೋದು, ಮರಿಗಳ ಸಂಖ್ಯೆ ಆಗಲಿ ಕಂದುಗಳ ಸಂಖ್ಯೆ ಆಗಲಿ, ಆ ಗಿಡ ಹೈಟ್ ಇಲ್ಲದೆ ಇರ್ಬೋದು, ಬಟ್ ಒಳಗಡೆ ಏನಾಗಬೇಕೆಲ್ಲ ಕೆಲಸ ಆಗಿದೆ ನಿಮಗೆ. ಸೊ ಮಣ್ಣು ನಿಮಗೆ ಎಷ್ಟು ಎತ್ತರ ಹಾಕ್ಸಿದೀವಿ ಅಂತಂದರೆ ನೋಡಿ ಇಲ್ಲಿನ ಮರಿಗಳು ನೀವು ಎಷ್ಟು ಮಣ್ಣು ಹಾಕಿಸ್ತಿಲ್ಲ ಅಷ್ಟು ನಿಮಗೆ ಮರಿಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗ್ತವೆ. ಸೊ ನಾನು ನಿಮಗೆ ಯಾವತ್ತೂ ಅಡ್ವೈಸ್ ಮಾಡೋದೇನಂತಂದರೆ ಮಣ್ಣು ಹಾಕೋದಾಗಲಿ ಕಳೆ ತೆಗ್ಸೋದಾಗಲಿ ಇದ್ರ ಕಡೆ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದರೆ ಮಣ್ಣು ಎಷ್ಟು ಹಾಕಿಸ್ತೀರೋ ಅಷ್ಟು ಒಳ್ಳೆಯದು, ಮರಿಗಳ ಸಂಖ್ಯೆನೂ ಚೆನ್ನಾಗಿ ಬರ್ತವೆ. ಸೀವೀಡ್ ಎಕ್ಸ್ಟ್ರಾಕ್ಟು ಇದರಿಂದ ಮತ್ತು ಹ್ಯೂಮಿಕ್ ಆ್ಯಸಿಡ್ಡು, ಫಲ್ವಿಕ್ ಆ್ಯಸಿಡ್ ಇವೇನಿದಾವಲ್ಲ ಇವು ಮೂರು ಬಂದ್ಬಿಟ್ಟು ನಿಮಗೆ ಅಮಿನೋ ಆ್ಯಸಿಡ್ಗಳು, ಇವು ತುಂಬ ಬೇರುಗಳನ್ನು ಸ್ಮೂತ್ ಮಾಡಿಬಿಡ್ತವೆ. ಆ ಕಾರಣದಿಂದಾಗಿ ಅದೇನಾಗುತ್ತೆ, ಇಂಡೈರೆಕ್ಟಾಗಿ ನಮಗೆ ರೋಗಗಳು ಉಲ್ಬಣ ಆಗೋದಕ್ಕೆ ಒಂದು ಹಾದಿ ಮಾಡಿಕೊಟ್ಟಂಗೆ ಆಗುತ್ತೆ ಅಷ್ಟೇ. ಬಟ್ ನೀವು 13-0-45 ಆಗಲಿ 0-0-50 ಆಗಲಿ ಇದನ್ನು ಸ್ಪ್ರೇ ಮಾಡೋದ್ರಿಂದ ಯಾವುದೇ ರೀತಿ ಅಷ್ಟೊಂದು ಮೇಜರ್ ಇಂಪ್ಯಾಕ್ಟ್ ಆಗೋದಿಲ್ಲ. ಯಾಕೆಂದರೆ ನಾವು ಬರೀ ಔಷಧಿಗಳ ಬಗ್ಗೆನೇ ಗಮನ ಕೊಟ್ಟರೆ ಬೆಳೆಸೋದಕ್ಕೂ ಆಗೋದಿಲ್ಲ. ಆದಷ್ಟು ಬೆಳವಣಿಗೆ ಮಾಡೋದಕ್ಕೂ ಧೈರ್ಯ ತೋರಿಸ್ಬೇಕು ನಾವು. ಇನ್ನು ಏನಂತ ಅಂದರೆ ನಿಮಗೆ ಇದ್ರದ್ದು ಯಾವುದು ಕೆಲವೊಂದು ಔಷಧಿಗಳು ನೀವು ಕೇಳ್ತೀರ ನನಗೆ, ಇದನ್ನೇ ಯಾಕೆ ಕುಡಿಬೇಕು ಅದನ್ನೇ ಯಾಕೆ ಕುಡಿಬಾರ್ದು ಅಂತಂದು. ಕೆಲವೊಂದು ಮಂತ್ ಒಳಗಡೆ 3ರಿಂದ 4 ತಿಂಗಳೊಳಗಡೆ BASF ಮೆರಿವನ್ನು ಹೊಡಿಬಾರ್ದು ಅಂತ ಸಜೆಷನ್ ಮಾಡ್ತಾರೆ. ಯಾಕಂತಂದರೆ ಇನ್ನು ಗಿಡಗಳು ಬೆಳೆದಿರಲ್ಲ, ಅದನ್ನು ತಡ್ಕೊಳೋ ಶಕ್ತಿ ಇರಲ್ಲ ಅಂತಂದು. 4.5-5 ತಿಂಗಳಾಗಿದೆ ಅಂತಂದರೆ ನೀವು ಸ್ಪ್ರೇ ಮಾಡ್ಬೋದು ಖಂಡಿತವಾಗಿ. ಆ್ಯಂಡ್ ಅದನ್ನು ನೀವು ಜಾಸ್ತಿ 2-3 ಸಲ ಬಳಕೆ ಮಾಡಬೇಡಿ, ಅದು ತುಂಬ ಹಾರ್ಮ್ಫುಲ್ ಇದೆ. ಸೊ ಹಾಗಾಗಿ ಬೀಜಗಳೆಲ್ಲ ನಾವೇನೀಗ ನಾವು ಬೆಳೆಯೋದು ಊಟಕ್ಕೆ ಕೊಡ್ತಕ್ಕಂಥ ಪದಾರ್ಥ, ಜಾಸ್ತಿ ಔಷಧಿಗಳನ್ನು ಸಿಂಪಡಣೆ ಮಾಡಿದರೆ ಅದು ಆಹಾರ ಹೋಗ್ಬಿಟ್ಟು ವಿಷ ಆಗ್ಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಕಡಿಮೆ ಒಂದು ಡೋಸ್ ಇರತಕ್ಕಂತಹ ಔಷಧಿಗಳನ್ನು ಫಸ್ಟು ಪ್ರಯತ್ನ ಪಡಿ. ಅದಕ್ಕೆ ನಿಲ್ಲಿಲ್ಲ ಅಂದ ಕಾಲಕ್ಕೆ ಮಾತ್ರ ನೀವು ಹೈ ಮಾಲಿಕ್ಯೂಲ್ಸ್ ಇರ್ತಕ್ಕಂತಹ ಒಂದು ಔಷಧಿಗಳನ್ನು ಸ್ಪ್ರೇ ಮಾಡಿ. ಸೊ ಇನ್ನು ಇದು ಇವಾಗ ಕರೆಕ್ಟಾಗಿ 4 ದಿವಸ ಆದರೆ 5 ತಿಂಗಳು ಕಂಪ್ಲೀಟ್ ತುಂಬುತ್ತೆ. ಇದಕ್ಕೆ 5 ತಿಂಗಳು ತುಂಬಿದ ಮೇಲೆ ಏನಿದೆಯಲ್ಲ, ಬಿಸಿಲು ಏನಾರ ಬೀಳೋಕ್ಕೆ ಶುರುವಾಯಿತು. ಈಗ ಆಲ್ರೆಡಿ ನೋಡ್ತಾ ಇರ್ಬೋದು ನೀವೆಲ್ಲ, ವೆದರೆಲ್ಲ ಚೇಂಜ್ ಇದೆ. ನಿನ್ನೆ ಇವತ್ತು ಮೊನ್ನೆ 3 ದಿವಸದಿಂದನೂ ಮಳೆ ಅಷ್ಟೊಂದಿಲ್ಲ. ಸೊ ಇದೇ ಥರ ಮಳೆ ಹೋಯಿತು ಅಂತಂದರೆ ನಮ್ಮ ಲಕ್ಕಿಗೆ ನೆಲ ಎಲ್ಲ ಡ್ರೈ ಆಗುತ್ತೆ. ಸೊ ನಾನೇನು ಮಾಡ್ತೀನಿ, ಇನ್ನೂ ಒಂದು ಸಲ ಬೇಕಾದ್ರೆ ಮಣ್ಣು ಹಾಕ್ಸೋದ್ರೆ ಹಾಕಿಸ್ತೀನಿ. ಯಾಕೆಂದರೆ ಅಷ್ಟರಲ್ಲಿ ಇನ್ನೊಂದು ಸಲ ಗೊಬ್ಬರ ಕೊಟ್ಬಿಟ್ಟು ನಾನು ಮಣ್ಣು ಹಾಕ್ಸಿದೆ ಅಂದರೆ ನನಗೆ 6 ತಿಂಗಳು ಒಳಗೇ ಅದು ಎಷ್ಟಾಗುತ್ತೆ ಅಷ್ಟು ಪ್ರಮೋಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವರು ತಿಳ್ಕೊಂಡಿರೋದೇನೆಂದರೆ ರೈಸಮ್ಸ್ಗಳು ಇಷ್ಟೇ ತಿಂಗಳಿಗೆ ಸ್ಟಾಪ್ ಆಗುತ್ತೆ, ಇಷ್ಟು ತಿಂಗಳಿಗೆ ಮುಗಿದ್ಬಿಡುತ್ತೆ ಅಂತಂದು. ಈ ಹಸಿರು ಎಲೆಗಳು ಏನಿದ್ದಾವೆ, ಹೂಗಳು, ಅದು ಬೀಳೋವರೆಗೂ ಕೂಡ ಬೆಳೀತಾನೇ ಇರುತ್ತೆ. ಶುಂಠಿ 8 ತಿಂಗಳವರೆಗೂ ನಾವು ಬೆಳೆಸ್ಬೋದು, ಒಳಗಡೆ ಬೆಳೀತಾ ಇರುತ್ತೆ, ಕಾಣಲ್ಲ ಅಷ್ಟೇ ನಿಮಗೆ. ಸೊ ಹಾಗಾಗಿ ಜಾಸ್ತಿ ವರಿ ಮಾಡಬೇಡಿ. ಇವಾಗ ಏನಿದೆ ಅದನ್ನು ಉಳಿಸ್ಕೊಳ್ಳಿ, ಗ್ರೀನಿಶ್ ಮಾಡಿ ಇಟ್ಕೊಳ್ರಿ ಅಷ್ಟೇ. ನಿಮ್ಮದು 6 ತಿಂಗಳು ತುಂಬಿದೆ ಅಂದ ತಕ್ಷಣ ಮುಗೀತು ಅಂತಲ್ಲ, ಫೈನಲ್ ಒಂದೆರಡು ಡ್ರಂಚ್ ಕೊಡ್ಬೋದು. ಡ್ರಂಚ್ ಕೊಟ್ಟಾಗ ನಿಮಗೆ ಇರ್ತಕ್ಕಂತಹ ಗೆಡ್ಡೆಗಳ ತೂಕಗಳ ಕನ್ವರ್ಟ್ ಆಗ್ತವೆ. ಸೊ ಇದೆಲ್ಲ ಇದೆ. ಹಾಗಾಗಿ ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ಏನಾರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ಸ್ ಹಾಕಿ, ನನ್ನಿಂದ ಆದಷ್ಟು ನಾನು ಹೆಲ್ಪ್ ಮಾಡ್ತೀನಿ. ಕೆಲವ್ರು ನಂಗೆ ಕಾಲ್ ಮಾಡಿ ಎಲ್ಲ ಕೇಳಿದ್ದಾರೆ, ನಾನು ಸಜೆಸ್ಟ್ ಮಾಡಿದ್ದೀನಿ ಯಾವುದೋ ಸ್ಪ್ರೇ ಮಾಡಬೇಕು ಅಂತಂದು. ಸೊ ಅವರು ಕೂಡ ಅವರ ಒಂದು ಓನ್ ರಿಸ್ಕಲ್ಲೇ ಸ್ಪ್ರೇ ಮಾಡ್ತಾಯಿದ್ದಾರೆ. ಬಟ್ ನೋಡೋಣ, ಲಕ್ ಚೆನ್ನಾಗಿದ್ದರೆ ಎಲ್ಲದೂ ಒಳ್ಳೆಯದಾಗುತ್ತೆ. ನಾನು ಕೂಡ ಏನು ದೇವರಲ್ಲ, ನಾನು ಒಬ್ಬ ಸಾಮಾನ್ಯ ಮನುಷ್ಯನೇ. ಒಂದು ಧೈರ್ಯ ಮಾಡಿ ಸ್ಪ್ರೇ ಮಾಡಿದ್ದೀನಿ, ಚೆನ್ನಾಗಾಗಿದೆ. ನೀವು ಕೂಡ ಆದಷ್ಟು ಸ್ಪ್ರೇ ಮಾಡೋದ್ರ ಕಡೆ ಗಮನ ಮಾಡಿ, ಬಟ್ ತಿಳ್ಕೊಂಡು ಮಾಡಿ. Thank you.